ಅದ್ಭುತವಾದಂಥ ಕಾನ್ಸೆಪ್ಟನ್ನು ಶರಣರು ಕೊಡ್ತಾರೆ ನಮಗೆ. ಏನು ಕಡಿಮೆ ಐತಿ ಹೇಳ್ರಿ ವಚನಗಳಲ್ಲಿ. ಹಾಲ ತೊರೆಗೆ ಬೆಲ್ಲದ ಕೆಸರು ಸಕ್ಕರೆಯ ಮಳಲು ತವರಾಜದ ನೊರೆತೆರೆಯಂತೆ ಆದ್ಯರ ವಚನಗಳಿರಲು ಬೇರೆ ಬಾವಿಯ ತೋಡಿ ಉಪ್ಪ ನೀರ ನುಂಬುವನ ವಿಧಿಯಂತಾಯಿತ್ಯನ್ನ ಮತಿ ಕೂಡಲ ಸಂಗಮ ದೇವ. ಏನು ಕಡಿಮೆ ಐತಿ ನಿಮ್ಮ ವಚನ ಸಾಹಿತ್ಯದಲ್ಲಿ? ಯಾವುದ್ರ ಬಗ್ಗೆ ಬಿಟ್ಟಾರ ಅದನ್ನ ಹೇಳ್ರಿ ನೋಡೋಣ. ಇಂಥದ್ರ ಬಗ್ಗೆ ಬಿಟ್ಟಾರ ಅಂದ್ರೆ ಅದನ್ನ ಬೇರೆದ್ರ ಕಡೆ ತಿಳ್ಕೊಳಕ್ ಹೋಗ್ರಿ. ಎಲ್ಲ ಹೇಳ್ಯಾರ, ಏನು ಬೇಕು ಎಲ್ಲ ಹೇಳ್ಯಾರ, ಮುಂದೆ ಏನು ಮಾಡ್ಬೇಕು ಅದನ್ನೂ ಹೇಳ್ಯಾರ. ಜೀವಾತ್ಮ ಪರಮಾತ್ಮರ ಬಗ್ಗೆ ಚಿಂತನ ನಡೆದೈತಿ, ದ್ವೈತ ಅದ್ವೈತಗಳ ಬಗ್ಗೆ ಚಿಂತನ ನಡೆದೈತಿ, ಚಾರ್ವಾಕ ಸಿದ್ಧಾಂತದ ಬಗ್ಗೆ ಚಿಂತನ ನಡೆದೈತಿ, ಬೌದ್ಧ ಸಿದ್ಧಾಂತದ ಬಗ್ಗೆ ವಚನಕಾರ ಚಿಂತನ ಮಾಡ್ಯಾರ, ಜೈನ ಸಿದ್ಧಾಂತದ ಬಗ್ಗೆ ವಚನಕಾರ ಚಿಂತನ ಮಾಡ್ಯಾರ, ವೇದಾಗಮ ಉಪನಿಷತ್ತುಗಳ ಬಗ್ಗೆ ಚಿಂತನ ಮಾಡ್ಯಾರ, ಸಾಮಾಜಿಕವಾದ ಐತಿ, ಆರ್ಥಿಕ ಸಿದ್ಧಾಂತ ಐತಿ, ಕಾಯಕ ಸಿದ್ಧಾಂತ ಐತಿ, ಖಗೋಳ ಶಾಸ್ತ್ರ ಐತಿ, ಭೂಗೋಳ ಶಾಸ್ತ್ರ ಐತಿ. ಒಬ್ಬ ಮನುಷ್ಯ ಏನಾಗಬೇಕು ಎಲ್ಲವನ್ನು ಕೂಡ ವಚನಕಾರ ಹೇಳಿಕೊಟ್ಟಾರ. ಆ ಅಡಿಗೆ ಮಾಡಿಟ್ಟಾರ, ಅದನ್ನು ಉಣ್ಣಾಕ ನಮಗೆ ತಯಾರಿಲ್ಲ ಅಂತಂತಂದ್ರೆ ಇನ್ಯಾರೇನು ಮಾಡೋಕ್ಕಾಕತಿ? ಇನ್ನು ಯಾರ ಬಂದು ಉಣಿಸ್ಬೇಕಾ ನಮ್ಗೆ ತುತ್ತು ಉಣಿಸುವಂಥ ಪ್ರಯತ್ನ ಇದು. ಉಣಸಾಕತ್ತಾರಂದ್ರೆ ಉಣ್ಣಾಕ ಬರೋದಿಲ್ಲ ನಮ್ಮ ಜನ. ನಮ್ಮ ಜನಕ್ಕೆ ಇನ್ನೂ ತಲೆ ಒಳಗೆ ಏನು ಕಾಡ್ತೈತೆಪ್ಪ ಅಂತಂದ್ರೆ ಇನ್ನೂ ಅಷ್ಟಮಿ, ನವಮಿ, ಏಕಾದಶಿ, ದ್ವಾದಶಿ, ತ್ರಯೋದಶಿ, ಚತುರ್ದಶಿ, ಪಂಚದಶಿ. ಮಾನೊಬ್ಬ ಹೇಳ್ತಾನೆ, ಇಲ್ರಿ ಕಟ್ಕೊಳ್ಳೋದ್ರಲ್ಲಿ ಈಗ ಕಟ್ಕೊಂಡ ನಾವು ಹೇಳ್ತಾನೆ, ಇಲ್ರಿ ಇವತ್ತು ಏಕಾದಶಿ ಐತಿ ನಾವು ಉಪವಾಸ ಅಂತ ಹೇಳ್ತಾನೆ. ಎಷ್ಟು ನೋವಾಕೈತೆ ನಮಗೆ. ಕಾಡಸಿದ್ದೇಶ್ವರರಂತ ಒಬ್ಬ ವಚನಕಾರರಾಗಿ ಹೋಗ್ಕಾರ, ಅವ್ರು ಬರೀತಾರೆ ಇದನ್ನ. ಅಂಗದ ಮೇಲೆ ಇಷ್ಟಲಿಂಗವ ಧರಿಸಿಕೊಂಡು ಲಿಂಗಾನುಸಂಧಾನವ ಮಾಡಿ ಏಕಾದಶಿ, ದ್ವಾದಶಿ, ತ್ರಯೋದಶಿ ಎಂದು ಮಾಡುವಂತ ಈ ಭ್ರಷ್ಟರ ಮುಖವ ತೋರದೆರೆಯ ಕಾಡಿನೊಳಗಾದ ಚೆನ್ನ ಕದಂಬಲಿಂಗ ನಿರ್ಮಾಯಪದು ಅಂತ ಬರೀತಾರ. ನಮ್ಮವ್ರು ಏನು ಮಾಡ್ತಾರ? ಏಕಾದಶಿ. ಇನ್ನು ಕೆಲವರು ಸಂಕಷ್ಟ ಅಂತ ನೋಡ್ರಿ, ಇನ್ನು ಸಂಕಷ್ಟ ಐತೋ ಇನ್ನು ಸಂಕಟ ಐತೋ ಮಾಡಿದವ್ರಿಗೆ ಗೊತ್ತು. ನಾ ಏನು ಹೆದರೋದಿಲ್ರಿ, ಓಪನ್ ಆಗಿ ಮಾತಾಡ್ಬಿಡೋ ನಾನು. ಬೇಕಾದ್ರೆ ನಾಳೆಯಿಂದ ಬರೋರು 4 ಮಂದಿ ಕಡಿಮೆ ಆಗಿ ನೋಡ್ರಿ, ನನಗೇನು ಚಿಂತೆ ಇಲ್ಲ. ಎಷ್ಟು ದಿವಸ ಇದನ್ನು ಮುಚ್ಚಿಟ್ಕೊಂತ ಕುಂದ್ರೋದು ನೀವು? ಏಯ್ ಹಿಂಗೆ ಹೇಳಬೇಡ್ರಿ, ಹಿಂಗೆ ಹೇಳಬೇಡ್ರಿ, ಹೆದರ್ ಜನ ಬರೋದಿಲ್ಲ, ಜನ ಬರೋದು ಬೇಡಪ್ಪ ನಮ್ಗೆ. ಅವರು 4 ಮಂದಿ ಬರಲಿ. IAS KAS ಎಲ್ಲರೂ ಪರೀಕ್ಷೆ ಕುಂತವ್ರು ಹುಟ್ಟರು ಪಾಸ್ ಆಗೋದಿಲ್ಲ, ಎಲ್ಲ ಒಬ್ಬರು ಇರ್ತಾರೆ ಅವರು. ಎಲ್ಲರೂ IAS KAS pass ಆಗೋದಿಲ್ಲ. ನಮ್ಗೆ 4 ಮಂದಿ ಇರಲಿ, ಗಟ್ಟಿ ಕಾಳಿರಲಿ ನಮಗೆ. ಜೊಳ್ಳ ಜೊಟ್ಟು ತೊಗೊಂಡು ಏನು ಮಾಡೋಣಪ್ಪ? ಅವರ ಹೇಳ್ಯಾರ, ಅರೆಭಕ್ತರಾದವರ ನೊರೆಬೇಡ ಹೊರಬೇಡ, ಅವರ ದಾರಿ ಸಂಗಡ ಬೇಡ, ಅವರ ಕೂಡ ನುಡಿಯಲು ಬೇಡ ಅಂತ. ನಮಗೆ ಗಟ್ಟಿದ್ದವ್ರು ಅಷ್ಟೇ ಬೇಕು. ಒಂದು ಮಾತು ನಿಮಗೆ ಹೇಳ್ತೀನಿ, ಎಲ್ಲಿಯವರೆಗೂ ಲಿಂಗಾಯತರು ಸ್ಪಷ್ಟವಾಗಿ ಏಕದೇವೋಪಾಸಕರಾಗುವುದಿಲ್ಲವೋ ಅಲ್ಲಿಯವರೆಗೂ ನಿಮಗೆ BASAVANNAನವರು ಸರಿಯಾಗಿ ಅರ್ಥವಾಗುವುದಿಲ್ಲ. ಸ್ಪಷ್ಟ ತಿಳ್ಕೊಳ್ಳು. ಅವರ ಹೇಳ್ಯಾರ, ಎಂಬ ಕುನ್ನಿಗೆ ಕೂಸ ಕೊಡಬೇಡ, ಎಂಬ ಸೊಡಗಂಗೆ ತಳಿಗೆ ಎಲಿಕಬೇಡ ಅಂತ ಹೇಳ್ಯಾರ. ನಮ್ಮವ್ರು 4 ಮಂದಿ ಇರುವಲ್ರಕ್ಕ ಗಟ್ಟಿರ್ಲಿ ಅಂತ ಹೇಳಿದ್ರು ಅವರು. ಸೊನ್ನಲಿಗೆ ಸಿದ್ದರಾಮರು ಏನ್ ಹೇಳ್ತಾರ, ಹುಯಿ ಅಂತ ಜನ ಕೂಡಿಸಿ ಮಾಡೋದೇನೈತಿಪ್ಪ, ಜಾತ್ರೆ ಮಾಡೋದೇನೈತಿ, ಕೂಡ್ತಾರ ಭಾಳ ಮಂದಿ. ನಮ್ಮಲ್ಲಿ ಸವದತ್ತಿ ಎಲ್ಲಮಗೂ ಮಂದಿ ಭಾಳ ಹೋಗತಿ. ಹೋಗೋರು ತೆರಪಿರೋದಿಲ್ಲ, ಬರೋರು ತೆರಪಿರೋದಿಲ್ಲ. ಹೋಗೋರು ಉದೋ ಒಂದು ಹೋಗ್ತಾರ, ಬರೋರು ಉದೋ ಒಂದು ಬರ್ತಾರ. ಪ್ರಯೋಜನ ಏನು ಬಂತು ನೋಡಿ.
ಕಾಲಕರ್ಮಗಳಿಗೆ ಒಳಗಾಗುವ ದೇವರನ್ನ ಪೂಜಿಸಿ ಜನನ ಮರಣಕ್ಕೊಳಗಾಗುವಂಥ ಸಿದ್ಧಾಂತ ನಮ್ಮದಲ್ಲ. ಕಾಲಕರ್ಮಗಳನ್ನು ಮೀರಿದ ಸಿದ್ಧಾಂತ, ಜನನ ಮರಣಗಳನ್ನು ಮೀರಿದ ಸಿದ್ಧಾಂತ, ಕಾಲ್ಪನಿಕ ದೇವರುಗಳನ್ನು ಮೀರಿದ ಸಿದ್ಧಾಂತ ಪರಮಾತ್ಮನೊಬ್ಬನೇ, ಆತನನ್ನು ಲಿಂಗ ರೂಪದಲ್ಲಿ ಪೂಜಿಸಿದ ಸಿದ್ಧಾಂತ ನಮ್ಮದು. ನೋಡಿ, ಆತ ಒಬ್ಬನೇ ಇದ್ದಾನೆ, ಅವನಿಗೆ ಹಿಂದೂ ಇಲ್ಲ ಮುಂದೂ ಇಲ್ಲ, ಹೆಂಡ್ರು ಇಲ್ಲ ಮಕ್ಕಳು ಇಲ್ಲ. ನೋಡಿ, ನಮ್ಮ ಸಿದ್ಧಾಂತ, ನಮ್ಮ ಶೂನ್ಯ ತತ್ವ ಎಲ್ಲವನ್ನ ಒಳಗೊಂಡಿರ್ತಕ್ಕಂಥ ನಿರಾಕಾರವಾದಂಥ ಪರಮಾತ್ಮನೊಬ್ಬನಿದ್ದಾನೆ, ಅವನೇ ನಮಗೆ ಕರ್ತ, ಆತನನ್ನು ಪೂಜಿಸುವುದೇ ಲಿಂಗಾಯತ ಧರ್ಮ. ಇದನ್ನು ನಾವು ಸ್ಪಷ್ಟ ತಿಳ್ಕೊಬೇಕಾಗೈತಿ. ನಮ್ಮಲ್ಲಿ ಜಾತಿ ವ್ಯವಸ್ಥೆಯನ್ನು ಶರಣರು ಒಪ್ಪೋದಿಲ್ಲ, ಒಂದನೇದು. ಎರಡನೇದು ಏನು ಒಪ್ಪೋದಿಲ್ಲ, ಹೆಣ್ಣು ಗಂಡು ಅನ್ನುವಂಥ ಭೇದವನ್ನು ಒಪ್ಪೋದಿಲ್ಲ. ಮೂರನೇದ್ದು ವಾರ ತಿಥಿ ನಕ್ಷತ್ರಗಳನ್ನು ಒಪ್ಪೋದಿಲ್ಲ. ನಾಲ್ಕನೇದ್ದು ಕಾಲ್ಪನಿಕ ದೇವರುಗಳನ್ನು ಒಪ್ಪುವುದಿಲ್ಲ. ಸಾಕಷ್ಟು ಅದಾವ ನಮ್ಗೆ ಉದಾಹರಣೆ ಕೊಡಾಕ. ಇವ್ರು ಮತ್ತು ಎಲ್ಲಿ ಹೋಗಿ ಕೈ ಹಾಕ್ತಾರಂದ್ರೆ ಕರ್ಮ ಸಿದ್ಧಾಂತಕ್ಕೆ, ಜನ್ಮ ಸಿದ್ಧಾಂತಕ್ಕೆ ಹೋಗಿ ಕೈ ಹಾಕಿಬಿಡ್ತಾರೆ. ಅವನು ಯಾರಿಗೂ ಹೇಳೋರ್ಗೂ ತಿಳಿಯಂಗಿಲ್ಲ, ಕೇಳೋರ್ಗೂ ತಿಳಿಯಂಗಿಲ್ಲ. ನೋಡ್ರಿ, ಹಂಗಾರೆ ಏನದು ಕರ್ಮ ಸಿದ್ಧಾಂತ ಅಂದ್ರೆ? ಕರ್ಮ ಸಿದ್ಧಾಂತ ಅಂದ್ರೆ ಒಂದಾ ಸಾಲಾಗಿ ಹೇಳ್ಬಿಡ್ತೀನಿ. ನಾವೇನು ಬಿತ್ತೀವಿ ಅದನ್ನು ಬೆಳಿತೀವಿ, ಬೆಳೆದದ್ದನ್ನು ಉಣಬೇಕು. ನಾನಾವ ಕರ್ಮಗಳ ಮಾಡಿದಡೆಯು ಆ ಕರ್ಮ ಫಲಭೋಗವು ನೀವು ಕೊಡುವೇನೆಂಬುದನ್ನು ನಾ ಬಲ್ಲೆ. ಧರ್ಮಗುರುನ ಹೇಳ್ತಾನೆ, ನಾನು ಏನು ಮಾಡ್ತೀನಿ ಅದನ್ನ ನೀ ಕೊಡ್ತೀನಿ ಅನ್ನೋದು ನನಗೆ ಗೊತ್ತೈತಿ. ಬೇವಿನ ಬೀಜ ಬಿತ್ತಿದ್ರೆ ಬೇವಿನ ಮರ ಬರ್ತೈತಿ, ಮಾವಿನ ಬೀಜ ಬಿತ್ತಿದ್ರ ಮಾವಿನ ಮರನ ಬರ್ತೈತಿ, ಜೋಳದ ತೆನಿ ಜೋಳ ಬಿತ್ತಿದ್ರ ಜೋಳನ ಬರ್ತೈತಿ. ಹಂಗ ನಿನ್ನ ಶರೀರ, ನಿನ್ನ ಮನಸ್ಸು, ನಿನ್ನ ಬುದ್ಧಿ, ನಿನ್ನ ಚಿತ್ತಗಳಿಂದ ನೀ ಏನು ಮಾಡ್ತಿ ಅದರ ಫಲ ನೀ ಪಡ್ಕೊಂತಿ ಅಂತಾರೆ. ಇದ ಕರ್ಮ ಸಿದ್ಧಾಂತ. ನೀ ಏನು ಮಾಡ್ತಿ ಅದನ್ನ ನೀ ಪಡ್ಕೊಂತಿ ಅಂತ ಹೇಳ್ತಾರ. ಬೇವಿನ ಬೀಜ ಬಿತ್ತಿ ನನಗೆ ಮಾವಿನ ಹಣ್ಣು ಸಿಗ್ಲಿಲ್ಲ ಅಂತಂತಂದ್ರೆ ತಪ್ಪು ಯಾರದು? ನಿಂದೇ ಅದು. ನೋಡಿ, ಜೋಳ ಬಿತ್ತಿ ನನಗೆ ಗೋಧಿ ಸಿಗಲಿಲ್ಲ ಅಂದ್ರೆ ನೀ ಏನು ಬಿತ್ತತಿ ಅದು ಬರ್ತೈತಿ. ಅದಕ್ಕೆ ವಚನಕಾರ ಏನು ಹೇಳ್ತಾರ, ನಾನಾವ ಕರ್ಮಗಳ ಮಾಡಿದಡೆಯು, ನಾವು ಒಳ್ಳೆದರ ಮಾಡಲಿ ಕೆಟ್ಟದರ ಮಾಡಲಿ, ನಾನಾವ ಕರ್ಮಗಳ ಮಾಡಿದಡೆಯು ಆ ಕರ್ಮ ಫಲಭೋಗವ ನೀ ಕೊಡುವೆನೆಂಬುದನ್ನ ನಾ ಬಲ್ಲೆ. ನಾ ಏನು ಮಾಡ್ತೀನಿ ಅದಕ್ಕೆ ಪ್ರತಿಫಲ ನೀ ಕೊಡ್ತೀನಿ ಅನ್ನೋದು ನನಗೆ ಗೊತ್ತೈತಿ. ಅದಕ್ಕೆ ನಾ ಏನು ಮಾಡ್ಬೇಕು ಅದನ್ನು ಮಾಡ್ತೀನಿ, ಏನು ಮಾಡಬಾರ್ದು ಅದನ್ನು ಮಾಡೋದಿಲ್ಲ ಅಂತ ಸ್ಪಷ್ಟವಾಗಿ ಹೇಳ್ತಾರೆ. ನೋಡಿ, ಇದ ಕರ್ಮ ಸಿದ್ಧಾಂತ. ಮತ್ತು ನಾವು ಇಲ್ಲ ಹಿಂದಿನ ಜನ್ಮದಾಗ ಅದನ್ನು ಮಾಡಿದ್ವಿ, ಅದಕ್ಕೆ ಹಿಂಗಾಗಿ ಬಂದ್ವಿ. ಮತ್ತದು ಹೋತ್ ನೋಡಿ, ಯಾರು ಕಂಡ್ರಪ್ಪ ಹಿಂದಿನ ಜನಮಾನ, ಯಾರು ಕಂಡ್ರಪ್ಪ ಮುಂದಿನ ಜನಮಾನ. ಯಾಕಂತಂದ್ರೆ ಭಾರತ ದೇಶದೊಳಗ ಎಲ್ಲಾನು ಮಗ್ಗಲ ಮುರಿದು ಸತ್ಯವನ್ನ ಕಟುವಾಗಿ ಪ್ರತಿಪಾದನೆ ಮಾಡಿದಂಥ ಏಕೈಕ ವ್ಯಕ್ತಿ ಬಸವಣ್ಣನವರು ಒಬ್ಬರೇ ಅಂತ ತಿಳ್ಕೊಂಡು ಹೇಳ್ತಾರೆ. ನೋಡಿ, ಯಾರ ಮುಲಾಜಿಗೂ ಅವ್ರು ಕಾಯಲಿಲ್ಲ, ಎದಕ್ಕೂ ಅವ್ರು ಹೆದರ್ಲಿಲ್ಲ. ಏನು ಬರ್ತೈತೆ ಅದಕ್ಕೆ ಬರಲಿ ಅಂದ್ರು, ನಾಳೆ ಬಪ್ಪೋದು ನನಗೆ ಹಿಂದ ಬರಲಿ ಅಂದ್ರು. ಇಷ್ಟು ಕಠೋರವಾದ ಮನಸ್ಸು, ಇಷ್ಟು ಹೃದಯಾಂತಃಕರಣವಾದ ವಿಶಾಲತೆ, ವಿಷಯ ಇದು ಯಾರಿಗೂ ಅಳವಟ್ಟಿಲ್ಲ. ಅದಕ್ಕೆ ಬಸವಣ್ಣನವರನ್ನ ಬರೀ ಸಮಾಜ ವಿಜ್ಞಾನಿ ಅನ್ನಕ್ಕೆ ಹೋಗಬೇಡ್ರಿ, ಬಸವಣ್ಣನವರನ್ನ ಬರೀ ಸಮಾಜ ವಿಜ್ಞಾನಿ ಅನ್ನಕ್ಕೆ ಹೋಗ್ಬೇಡ್ರಿ. ಬಸವಣ್ಣ ಒಬ್ಬ ಬರೀ ಮಹಾಮಾನವತವಾದಿ ಅಷ್ಟೇ ಅಲ್ಲ, ಒಬ್ಬ ಸಮಾಜ ವಿಜ್ಞಾನಿ ಅಷ್ಟೇ ಅಲ್ಲ, ಒಬ್ಬ ದಾರ್ಶನಿಕ ಅಷ್ಟೇ ಅಲ್ಲ, ಬಸವಣ್ಣ ಎಲ್ಲ ಕ್ಷೇತ್ರದಲ್ಲಿನೂ ನಂಬರ್ 1 ಕೆಲಸ ಮಾಡ್ಯಾರ. ಬಸವಣ್ಣನವರು ಮಾಡದೇ ಇರುವಂಥ ಕೆಲಸನ ಉಳಿದಿಲ್ಲ. ಒಬ್ಬ ಮನುಷ್ಯನಿಗೆ ಏನು ಬೇಕು, ಒಂದು ಜಗತ್ ಕಲ್ಯಾಣ ಆಗಕ್ಕೆ ಏನು ಬೇಕು, ಒಂದು ಸಮಾಜ ಸುಂದರವಾಗಲಿಕ್ಕೆ ಏನು ಬೇಕು, ಎಲ್ಲವನ್ನು ಬಸವಣ್ಣನವರು ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಅದನ್ನು ಅರ್ಥ ಮಾಡಿಕೊಳ್ಳೋದ್ರಲ್ಲಿ ನಾವು ವಿಫಲವಾಗಿದ್ದೇವೆ, ಅದನ್ನು ತಿಳ್ಕೊಳ್ಳೋದ್ರಲ್ಲಿ ನಾವು ಅಸಮರ್ಥವಾಗಿದ್ದೇವೆ. ಅದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ ನಮಗೆ ಯಾರಿಗೂ ಸರಿಯಾದ ಅಧ್ಯಯನ ಇಲ್ಲ, ಯಾರು ಸರಿಯಾಗಿ ವಚನಗಳನ್ನು ಓದ್ತಾ ಇಲ್ಲ. ಕಾವ್ಯಗಳು ಪುರಾಣಗಳು ಒಂದು ರೀತಿ ಹೇಳ್ತಾವ, ವೇದಾಗಮ ಉಪನಿಷತ್ತುಗಳು ಒಂದು ರೀತಿ ಹೇಳ್ತಾವ, ಅವುಗಳನ್ನು ತಗೊಂಡು ಬಂದು ಹಠಾತ್ವಾಗಿ ವಚನಗಳಲ್ಲಿ ಸೇರ್ಸಾಕತ್ತೀವಿ. ಅದಕ್ಕೆ ದಯಮಾಡಿ ನಿಮ್ಮೆಲ್ಲರಿಗೂ ವಿನಂತಿ ಮಾಡ್ಕೊಂತೀವಿ, ಮೊದಲು ಸ್ಪಷ್ಟವಾಗಿ ವಚನಗಳನ್ನು ಪೂರ್ವಾಗ್ರಹ ಪೀಡಿತ ಮನೋಭಾವವನ್ನು ಬಿಟ್ಟು ಓದಾಕ ಕಲಿಯಿರಿ. ಈಗ ಮಾನ್ಯ ನನ್ನ ಹತ್ಯಕ್ಕೆ ಒಂದು 3 ಮಂದಿ ಬರ್ತಿದ್ರು, ಪ್ರತಿ ವರ್ಷ ಅವ್ರು ಗಣಪತಿ ಇಡ್ತಿದ್ರು. ಒಂದ್ಸಲ ಕುಂದಿರ್ಸ್ಕೊಂಡು ಹೇಳಿದೆ, ನೋಡಪ್ಪ, ಬೆನಕನು ಹರನ ಮಗನೆಂಬ ಲಿಂಗದ್ರೋಹಿಗಳೇ ನೀವು ಕೇಳಿರು, ಪಾರ್ವತಿಯು ಶಿವನ ಸತಿ ಎಂಬ ಶಿವದ್ರೋಹಿಗಳೇ ನೀವು ಕೇಳಿರು, ಅಜಾತ ಪವಿತ್ರನೊಬ್ಬನೇ ನಮ್ಮ ಕೂಡಲ ಸಂಗಮ ದೇವ ಕಾಣಿರೋ ಅಂತ ಹೇಳ್ತಾರೆ. ನಾ ಹೇಳಿಲ್ಲ, ಅವ್ರು ಹೇಳ್ತಾರೆ. ಅದಕ್ಕೆ ಬೈಯೋದಿದ್ರೆ ಅವ್ರನ್ನ ಬೈ, ಅದಕ್ಕೆ ಇಡೋದು ಬಿಡ್ತೀಯೋ ಏನು ಇವ್ರು ನೆನೆಸೋದು ಬಿಡ್ತೀಯೋ? ಒಂದು ಬಿಟ್ಟು 2 ಸಲ ಹೇಳಿದಿವಿ, ಇಲ್ರಿ ನಾ ಬಿಡ್ತೀನಿ, ಮನೆಯನ್ನಾರ ಬಿಡ್ಬೇಕಲ್ಲ, ಮನೆಯನ್ನಾರನ್ನು ಕರ್ಕೊಂಬ. ಮನೆಯನ್ನಾರ ಕರ್ಕೊಂಬಂದ್ಮೇಲೆ ಮನೆಯನ್ನಾರಿಗೆ ಮತ್ತೊಂದು ಥರ ಹೇಳೋದು, ಅಸುರ ಮಾಲೆಗಳಿಲ್ಲ, ತ್ರಿಶೂಲ ಡಮರುಗವಿಲ್ಲ, ಬ್ರಹ್ಮ ಕಪಾಲೆ ಇಲ್ಲ, ಭಸ್ಮಭೂಷಿತನಲ್ಲ, ವೃಷಭ ವಾಹನನಲ್ಲ, ಋಷಿಯ ಮಗಳೊಡನೆ ಇದ್ದಾತನಲ್ಲ, ಎಸಗುವ ಸಂಸಾರದ ಕುರುಹಿಲ್ಲದಾತಂಗಿ ಹೆಸರಾವದೆಂದ ನಮ್ಮ ಅಂಬಿಗರ ಚೌಡಯ್ಯ ಅಂತ ಹೇಳ್ತಾರೆ. ಮತ್ತು ಇಂಥ ನಿರಾಕಾರ ಪರಮಾತ್ಮ ನಮ್ಮ ಕೈಯಾಗಿರುವಾಗ ಮತ್ತು ಇವೇನೋ ಅವನ ಪರಂಪರೆಯಲ್ಲಿ ಹುಟ್ಟಿದ ಮಗ ಅಂತೀವ, ಇವನು ಇಟ್ಟು ನೀವು ಚಂದ ಮಾಡಾಕತ್ತ ನಿಮಗೆ ಯಾವಾಗ ಮುಕ್ತಿ ಆಕತಿ? ಮತ್ತು ಇದು ಬೇಕು ಇದು ಬೇಕು, ಇಲ್ರಿ ವಿಚಾರ ಮಾಡಿ 3 ದಿನ ಬಿಟ್ಟು ಬಂದು ಹೇಳ್ತೀವಿ. ಮತ್ತೆ ಬಂದು ಕೂತ್ರು, ಮತ್ತೆ ಹೇಳಿದೀವಿ ಹಿಂಗೈತಿ ನಮ್ದು ಹಿಂಗೈತಿ. ನನ್ಗೆ ಕೊನೆಗೆ ಎಲ್ಲಿಗೆ ಬಂದ್ರು ಅವರು, ಇಲ್ರಿ ನೀವು ಹೇಳೋದು ಕರೆ ಐತಿ, ಇಡೋದು ಬಿಡ್ತೀವಿ ಅಂದ್ರು. ಬಿಟ್ರು, 3 ಮಂದಿ ಸುದ್ದ ಬಿಟ್ರು. ಅಂದ್ರೆ ಇದಕ್ಕೆ ತ್ರಾಸ ತಗೋಬೇಕು ನಾವು. ತ್ರಾಸ ತಗೊಳ್ಳಿಲ್ಲ ಅಂತಂದ್ರೆ ಆಗಂಗಿಲ್ಲ, ಇದು ಕೆಲಸ ಆಗೋಲ್ಲ. ಪ್ರಯತ್ನ ಪಡಬೇಕ ನಾವು, ತ್ರಾಸ ತಗೊಳಬೇಕ ನಾವು. ಆದ್ರೆ ಒಂದು ಮಾತು, 3 ಮಂದಿ ಗಟ್ಟಿ ಆಗಲಿ, ಅವರು ಕೂಡ 30 ವರ್ಷ ನಿಮ್ಮ ತತ್ವ ಸಿದ್ಧಾಂತಗಳು ಉಳಿತಾವ. ಅದಕ್ಕೆ ಇದನ್ನು ಉಳಿಸುವಂತ ಪ್ರಯತ್ನ ಮಾಡೋ ಜವಾಬ್ದಾರಿ ನಮ್ಮೆಲ್ಲರ ಮೇಲೆ ಐತಿ. ಇದನ್ನು ಉಳಿಸ್ಬೇಕು ನಾವು. ಅನುಭವ ಮಂಟಪ ಅಂತಂದ್ರೆ ಏನಪ್ಪಾ ಅದು ಇವತ್ತು ನಮಗೆ ನೋಡಾಕಿಲ್ಲ, ಅದು ಸ್ಥಾವರವಾಗಿತ್ತು, ಅವತ್ತಿನ ಕಾಲಕ್ಕೆ ಕಟ್ಟಿದ್ರು. ಎಲ್ಲೋ ಒಂದಿಷ್ಟು ಕಂಬಿದ್ವು, ಎಲ್ಲೋ ಒಂದಿಷ್ಟು ಗೋಡಿತ್ತು, ಅದು ಇವತ್ತು ಬಿದ್ದು ಹೋಗಿರ್ಬೋದು. ಭೌತಿಕದ ಅನುಭವ ಮಂಟಪ ಬಿದ್ದು ಹೋಗಿರಬಹುದು. ಆದ್ರೆ BASAVANNAನವರು ಕಟ್ಟಿದ್ದು ಭೌತಿಕವಾದ ಅನುಭವ ಮಂಟಪ ಅಲ್ಲ. ಸುಮ್ಮನೆ ಕುಂತ ಚಿಂತನಾ ಮಾಡಕ್ ಒಂದು ವ್ಯವಸ್ಥೆಯನ್ನು ಮಾಡಿದ್ರು. ಒಂದಿಷ್ಟು ಕಂಬಗಳನ್ನ ಕಟ್ಟಿದ್ರು, ಒಂದಿಷ್ಟು ಗೋಡೆಗಳನ್ನ ಕಟ್ಟಿದ್ರು, ಒಂದಿಷ್ಟು ಪೀಠವನ್ನ ಮಾಡಿದ್ರು. ಆದ್ರೆ ಅದು ಭೌತಿಕ. ಆದ್ರೆ ನಿಜವಾದ ಅನುಭವ ಮಂಟಪ ಅದು ಎಂದೂ ಬೀಳೋದು ಅಲ್ಲ, ಅದು ಎಂದೆಂದಿಗೂ ಇರುವಂಥದ್ದು. ಅಂದಿಂದ ಅನುಭವ ಮಂಟಪ ಇಂದಿಲ್ಲೇನ್? ಇವತ್ತು ನಾವು ನೀವು ಕೂತು ಚಿಂತನ ಮಾಡಕತ್ತೀವಿ, ಅನುಭವ ಮಂಟಪ ಅಲ್ಲೇನ್? ಯಾವ್ಯಾವ ಭಕ್ತರ ಮನೆಗಳಲ್ಲಿ ಕೂತು ವಚನ ಚಿಂತನ ಮಾಡ್ತೀರಿ, ಅದು ಅನುಭವ ಮಂಟಪ ಅಲ್ಲೇನ್? ಅವ ಅವರು ಬೀದರದಲ್ಲಿ ಮಾಡ್ತಾರ ಚಿಂತನೆ, ಅದು ಅನುಭವ ಮಂಟಪ ಅಲ್ಲೇನ್? ಅಪ್ಪ ಅವರು ಬಾಲ್ಕಿ ಒಳಗೆ ಮಾಡ್ತಾರ, ಅದು ಅನುಭವ ಮಂಟಪ ಅಲ್ಲೇನ್? ನಾನು ನಮ್ಮ ಮಠದಲ್ಲಿ ಚಿಂತನೆ ಮಾಡ್ತೀನಿ, ಅದು ಅನುಭವ ಮಂಟಪ ಅಲ್ಲೇನ್? ಅನುಭವ ಮಂಟಪ ಅಂದ್ರೆ ಸ್ಥಾವರವಾದದ್ದಲ್ಲ, ಅದು ಚಲನಶೀಲವಾದದ್ದು. ಎಲ್ಲಿ ವಚನಗಳ ಚಿಂತನೆ ನಡೆಯುತ್ತದೆ, ಎಲ್ಲಿ ಶರಣರ ತತ್ವಗಳ ಅನುಷ್ಠಾನಕ್ಕೆ ಬರುತ್ತವೆ, ಅವೆಲ್ಲವೂ ಅನುಭವ ಮಂಟಪವೇ. ಎಲ್ಲ ಅನುಭವ ಮಂಟಪವೇ. ನಿಮ್ಮ ನಿಮ್ಮ ಮನೇನೂ ಅನುಭವ ಮಂಟಪ ಮಾಡ್ಕೊಳಕ್ ಬರ್ತೈತಿ. ಹೊತ್ತು ಮುಳುಗಿದ ಮೇಲೆ ಕುಂದ್ರಿ, ವಚನಗಳನ್ನು ತೆಗೀರಿ, ಒಂದಿಷ್ಟು ಪ್ರಾರ್ಥನೆ ಮಾಡ್ರಿ, ವಚನಗಳನ್ನು ಓದ್ರಿ, ಚಿಂತನ ಮಾಡ್ರಿ. ತಿಳಿಲಿಲ್ಲ ಅಂದ್ರೆ ಬಲ್ಲವ್ರ ಕಡೆಯಿಂದ ತಿಳಿಯುವಂಗೆ ಕೇಳ್ಕೊರ್ರಿ. ಅದು ಅನುಭವ ಮಂಟಪನೇ. ಅನುಭವ ಮಂಟಪ ಅಂದ್ರೆ ಏನು? ನಾವು ಭ್ರಮೆ ಒಳಗೆ ತಿಳ್ಕೊಂಡಿವಿ. ಅನುಭವ ಮಂಟಪ ಅಂದ್ರೆ ಅದೊಂದು ಸ್ಥಾವರವಾಗಿತ್ತು. ಇನ್ನು ಬಹಳ ಮಂದಿ ತಿಳ್ಕೊಂತಾರ ಶೂನ್ಯ ಪೀಠ.
ಶೂನ್ಯ ಪೀಠ ಅಂದ್ರೆ ಅಲ್ಲಿ ಅಲ್ಲಮ ಪ್ರಭುದೇವರು ಒಬ್ರು ಕುಂತಿದ್ರು, ಅವರ ಅದಕ್ಕೆ ಅಧಿಪತಿ. ವಚನ ಸಾಹಿತ್ಯ ಸೂಕ್ಷ್ಮ ಓದ್ಕೊಂತ ಹೋಗ್ರಿ, ನಾವೆಲ್ಲರೂ ಶೂನ್ಯ ಪೀಠಕ್ಕೆ ಅಧಿಪತಿಗಳಾಗಕ್ಕೆ ಬರ್ತೈತೆ ಅಂತ ಹೇಳ್ತಾರ ಅವರು. ನಾವೆಲ್ಲರೂ ಶೂನ್ಯ ಪೀಠಕ್ಕೆ ಅಧಿಪತಿಗಳಾಕ್ಕೀವಿ, ನಮ್ಮೆಲ್ಲರೊಳಗೂ ಶೂನ್ಯ ಐತೆ, ಸಹಸ್ರದಳದ ಕಮಲ ಐತಿ, ಬ್ರಹ್ಮರಂಧ್ರ ಐತಿ, ಭ್ರೂಮಧ್ಯ ಐತಿ, ಸಹಸ್ರದಳದ ಕಮಲ ಐತಿ, ಸಹಸ್ರದಳದ ಕಮಲದ ಕೆಳಗೆ ಶೂನ್ಯ ಲಿಂಗ ಐತಿ, ಅಣುಲಿಂಗ ಐತಿ. ಲಿಂಗಾಂಗ ಸಾಮರಸ್ಯವನ್ನು ಮಾಡುವಾಗ ನಮ್ಮ ಅಂಗ ನಮ್ಮ ಲಿಂಗ ಎರಡೂ ಒಂದಾಗಿ ಇಷ್ಟಲಿಂಗ ಪ್ರಾಣಲಿಂಗ ಭಾವಲಿಂಗ ಅನ್ನೋ ಭಾವ ಹಿಂಗಿ ನೀನ ಶೂನ್ಯದಲ್ಲಿ ಒಂದಾದಾಗ ನೀನು ಶೂನ್ಯ ಪೀಠಾಧಿಪತಿನ ಹಾಕಿದಿ, ನಿನಗೂ ಸಾಧ್ಯ ಐತಿ ಇದು. ಅದಕ್ಕೆ ಸಿದ್ದರಾಮ ಹೇಳ್ತಾನೆ ನೋಡ್ರಿ, BASAVANNAನ ದ್ವಿತೀಯ ಶಂಭು ಎಂಬರು ನಾವೇನಲ್ಲವೇ. ನೋಡಿ ಎಷ್ಟು ಚಂದ ಹೇಳ್ತಾನೆ ನೋಡ್ರಿ. ಎಲ್ಲರೂ ಬರೀ BASAVANNAನೊಬ್ಬವನ ದ್ವಿತೀಯ ಶಂಭು ಅಂತಾರ, ಇವನೊಬ್ಬನ ಎರಡನೇ BASAVANNAನ ಎರಡನೇ ಶಿವ ಅಂತಾರ, ನಾವಲ್ಲನ ಅಂತ ಕೇಳ್ತಾನೆ ಸೊನ್ನಲಿಂಗ ಸಿದ್ದರಾಮ. ನಾವು ದ್ವಿತೀಯ ಶಂಭುನ ಅದೀವಿ, ಶಿವ ನಾವು ಒಬ್ಬವ, ಅವನು ತಿಳ್ಕೊಂಡ ಮೇಲೆ ನಾವೆಲ್ಲರೂ ಎರಡನೇ ಶಂಭುಗಳ. ನೋಡ್ರಿ ನೋಡಿ ಎಷ್ಟು ವೈಚಾರಿಕತೆ ಐತಿ ಇಲ್ಲಿ. ಅದಕ್ಕೆ ಎಲ್ಲರೂ ಶೂನ್ಯ ಪೀಠಕ್ಕೆ ಅಧಿಪತಿಗಳಾಗಕ್ಕೆ ಬರ್ತೈತಿ. ಭಕ್ತ ಮಹೇಶ ಪ್ರಸಾದಿ ಪ್ರಾಣಲಿಂಗಿ ಶರಣ ತತ್ವಗಳನ್ನು ಅನುಷ್ಠಾನ ಮಾಡಿ ಆ ಅನುಕರಣೆಗೆ ತಂದು ಲಿಂಗಾಂಗ ಸಾಮರಸ್ಯವನ್ನು ಸಾಧಿಸಿದ್ರೆ, ಶಿವಯೋಗ ಮಾಡಿದ್ರೆ, ದೃಷ್ಟಿಯೋಗ ಮಾಡಿದ್ರೆ ಎಲ್ಲರೂ ಶೂನ್ಯ ಪೀಠಕ್ಕೆ ಅಧಿಪತಿಗಳಾಗಕ್ಕೆ ಬರ್ತೈತಿ. ಬರೀ ಪ್ರಭು ಕೂತದ್ದು ಒಂದು ಶೂನ್ಯ ಪೀಠ, ಭೌತಿಕವಾದ ಪೀಠ, ಚಿಂತನಾ ನಡೀಲಿಕ್ಕೆ ಅದನ್ನು ಮಾಡಿದ್ರು ಅದೊಂದು ವ್ಯವಸ್ಥೆ. ಕೆಳಗೆ ಕುಂತವ್ರು ಬಹಳ ದಡ್ರು, ಮ್ಯಾಲೆ ಕುಂತವ್ರು ಬಹಳ ಶಾಣ್ಯಾರ ಅಂತಲ್ಲ. ಪ್ರಭು ಮ್ಯಾಲೆ ಕುಂತ ಕುಂದ್ರಲಿಲ್ಲ, ಕೆಳಗೆ ಇಳಿದು ಬಂದ. ಮುಕ್ತಾಯಕನು ಕೂಡ ಮಾತಾಡಿದ, ಅಜಗಣ್ಣನು ಕೂಡ ಮಾತಾಡಿದ, ಗೋರಕ್ಷನು ಕೂಡ ಮಾತಾಡಿದ, ಸಿದ್ದರಾಮನು ಕೂಡ ಮಾತಾಡಿದ, ಅಕ್ಕ ಮಹಾದೇವರು ಕೂಡ ಮಾತಾಡಿದ, ತುಳಿತಕ್ಕೊಳಗಾದವರು ಕೂಡ ಮಾತಾಡಿದ, ವೇದಾಂತಿಗಳು ಕೂಡ ಮಾತಾಡಿದ, ಎಲ್ಲರೂ ಕೂಡ ಮಾತಾಡಿ ಕೊನೆಗೆ ಪ್ರಭುದೇವ ಏನ್ ಹೇಳ್ತಾನೆ? ಕಡೆಯಲಿಲ್ಲದ ದೇಶವ ತಿರುಗಿದೆನು, ಶೂನ್ಯವನ್ನು ನುಡಿದು ಸುಖ ದುಃಖಕ್ಕೆ ಗುರಿಯಾದೆನು, ಬ್ರಹ್ಮವನ್ನು ನುಡಿದು ಭ್ರಮಿತನಾದೆನು, ನಾನು ಸಂಗನ BASAVANNAನ ಸಾನ್ನಿಧ್ಯದಿಂದ ಸದ್ಭಕ್ತನಾದೆನು ಅಂತ ತಿಳ್ಕೊಂಡು ಹೇಳ್ತಾನೆ. ನೋಡಿ ಕೊನೆಗೆ ಎಲ್ಲಿಗೆ ಬರ್ತಾನೆ? ಮತ್ತು ಭಕ್ತಗೆ ಬರ್ಬೇಕಿವು. ಜಂಗಮ ಭಕ್ತಿದಲ್ಲೇ ದೊಡ್ಡವಕ್ಕನ, ಲಿಂಗ ಭಕ್ತಿದ್ದಲ್ಲೇ ದೊಡ್ಡದಾಕತಿ, ಅಷ್ಟಾವರಣ ಭಕ್ತಿದ್ದಲ್ಲೇ ಬೆಳಿತೈತಿ, ಪಾದೋದಕ ಪ್ರಸಾದ ಭಕ್ತಿದ್ದಲ್ಲೇ. ಅದಕ್ಕೆ ಎಲ್ಲದಕ್ಕೂ ಮೂಲ ಭಕ್ತನೇ. ಅದಕ್ಕೆ ಯಾಕೆ ಭಕ್ತಿ ಅಂದ್ರೆ BASAVANNAಗೆ ತೋರಿಸಿದ್ರು? ಚನ್ನ BASAVANNAನ ತೋರಿಸ್ಬೇಕಾಗಿತ್ತು ನೋಡ್ರಿ. ಭಕ್ತಿ ಅಂದು ಬಿಟ್ಲೆಕನ ಸಿದ್ದರಾಮನನ್ನು ತೋರಿಸ್ಬೇಕಾಗಿತ್ತು, ಮಡಿವಾಳ ಮಾಚೆಯನ್ನು ತೋರಿಸ್ಬೇಕಾಗಿತ್ತು. ಹಂಗಲ್ಲ, ಮೊದಲು ಭಕ್ತಿ ಅಂದ್ರೆ BASAVANNAನವ್ರನ್ನ ತೋರಿಸಿದ್ರು. ಯಾಕಂದ್ರೆ ಮೊದಲು ಭಕ್ತ ಅದಾನಂತ ತಿಳ್ಕೊಂಡು ಎಲ್ಲ ಅಕ್ಕವಂತ ನೋಡ್ರಿ. ಭಕ್ತಿ ಇಲ್ಲ ಅಂದ್ರೆ ಏನು ಆಗುದಿಲ್ಲ. ಅದಕ್ಕೆ ಸಿದ್ಧಲಿಂಗರಂದ್ರು ಕಾಯಕ್ಕಾಧಾರನೇ ಭಕ್ತ, ಜೀವಕ್ಕಾಧಾರ ಭಕ್ತ, ಪ್ರಾಣಕ್ಕಾಧಾರ ಭಕ್ತ, ಶಕ್ತಿಗಾಧಾರ ಭಕ್ತ, ಭಕ್ತಿಗಾಧಾರ ಭಕ್ತ, ಎನಗಾಧಾರ ಭಕ್ತ, ನಿನಗಾಧಾರ ಭಕ್ತ, ಏನೂ ಅರಿಯದ ನಿಶೂನ್ಯ ನಿರಾಳನಯ್ಯ ಭಕ್ತ, ಇಂತಪ್ಪ ಭಕ್ತ ಸಂಗನ BASAVANNAನ ಪಾದದಲ್ಲಿ ನನ್ನನ್ನು ಭ್ರಮರನಾಗಿರಿಸಯ್ಯ ಮಹಾಲಿಂಗೇಶ್ವರ ಶಿವಸಿದ್ದೇಶ್ವರ ಪ್ರಭುವೇ. ಯಾರು ಹೇಳ್ತಾರೆ ಅದನ್ನ? ಸಿದ್ಧಲಿಂಗೇಶ್ವರರು ಹೇಳ್ತಾರೆ. ಪ್ರಭುದೇವರು ಶೂನ್ಯ ಪೀಠದಲ್ಲಿ ಕೂತ ಜಗದ್ಗುರು. ಆದ್ರೆ ಜಗದ್ಗುರು ಅಲ್ಲಮ ಪ್ರಭು ಅಂತೀವಿ. ಪ್ರಭು ಏನಂದ? ಇಂತಿ ಪಂಚವಿಧವೇ ಪಂಚ ಬ್ರಹ್ಮವೆಂದರುಹಿದ ಮಹಾಮಹಿಮ ಸಂಗನ BASAVANNA ಅಂತ ನೋಡ, ಎಂತ ಇರ್ಬೇಕಂತ ನೋಡ, ಎಷ್ಟು ಅದ್ಭುತವಾದ ಮಾತು. ಪಂಚವಿಧವೇ ಪಂಚ ಬ್ರಹ್ಮವೆಂದರುಹಿದ ಮಹಾಮಹಿಮ ಸಂಗನ BASAVANNA. ನನಗೂ ಗುರು ನಿನಗೂ ಗುರು, ಅವೇನದಾನಲ್ಲ ಒಬ್ಬವ, ಅವಂಗೂ ಇವನ ಗುರು ಅಂತ ನೋಡ್ರಿ. ಎಷ್ಟು ಚಂದ ಹೇಳ್ತಾರ ಅವ್ರು. ಎನಗೂ ಗುರು ನಿನಗೂ ಗುರು, ಜಗವೆಲ್ಲಕ್ಕೆಯೂ ಗುರು ಕಾಣ ಗುಹೇಶ್ವರ ಅಂತ ತಿಳ್ಕೊಂಡು ಪ್ರಭುನ ಹೇಳ್ಯಾನ. ನಿಮ್ಮ ವಿರಕ್ತ ಪೀಠದ ಮೂಲ ಅಧಿಪತಿ ಪ್ರಭು ನುಡ್ದಾನ, ನಿಮ್ಮ ಎರಡನೇ ಪೀಠದ ಅಧಿಪತಿ ಸಿದ್ಧಲಿಂಗ ನುಡ್ದಾನ, ಮತ್ತೆ ನೀವ್ಯಾಕೆ ಒಪ್ಪೋದಿಲ್ಲಪ್ಪ ಬಸವಣ್ಣನನ್ನು? ಇನ್ನೂ ಬಸವಣ್ಣ ಅಂದ್ರೆ ಭಕ್ತನಂತೆ. ಭಕ್ತ ಅಂದ್ರೆ ಏನಂತ ತಿಳ್ಕೊಂಡಿರಿ ನೀವು? ವಚನ ಸಾಹಿತ್ಯವನ್ನು ಓದಕೊಂತ ಹೋದ್ರಿ, ಭಕ್ತ ಮತ್ತು ಶರಣ ಅಂದ್ರೆ ಏನು? ಸ್ವತಂತ್ರ ಸಿದ್ಧಲಿಂಗೇಶ್ವರ ಹೇಳ್ತಾರ, ಅನಾದಿ ಪರಶಿವನಲ್ಲಿ ಮೂಲ ಉತ್ಪತ್ತಿಯಾದಂಥ ಪರವಸ್ತುವೇ ಶರಣ ಮತ್ತು ಭಕ್ತ ನೋಡ ಅಂತ ಹೇಳ್ತಾರೆ ನೋಡ್ರಿ. ಭಕ್ತ ಅಂದ್ರೆ ಅದ್ಭುತವಾದಂಥ ಶಬ್ದ ಅದು. ಭಕ್ತ ಅದಾನ ಅಂತ ತಿಳ್ಕೊಂಡು ಮತ್ತು ಭಕ್ತ ಮತ್ತು ಭಕ್ತಿ ಅಂದ್ಬಿಟ್ಲೆಕನ ಅದೊಂದು ಗುಡಿ, ಅಲ್ಲೊಂದು ದೇವರು, ಅಲ್ಲಿ ಎರಡು ಉದ್ರ ಕಟ್ಟಿ ತೊಗೊಂಡೋಗಿ ಹಿಂಗೆ ಬೆಳಗಿ ಅದಕ್ಕೆ ಸಾಷ್ಟಾಂಗ ಹಾಕಿ ಬರೋ ಭಕ್ತ ಅಲ್ಲ ಅದು. ಮತ್ತು ಭಕ್ತ ಅಂದ್ರೆ ಅದು ಮತ್ತೆ ಬೇರೆ ರೂಪದಲ್ಲಿ ಹೋಗತ್ತೆ. ಮತ್ತು ಅಮಾಸಿಗೊಮ್ಮೆ ಹುಣ್ಣಿಮೆಗೊಮ್ಮೆ ದೇವ್ರ ಮುಂದೆ ಹಿಂಗೆ ಎಡಿ ಹಿಡಿದು ನೀ ಹಿಂದಕ್ಕೆ ಸರಿ ನಾವು ಮುಂದಕ್ಕೆ ಬರ್ತೀವಿ ಅನ್ನೋರು ಭಕ್ತರಲ್ಲ. ಮತ್ತು ಆ ವ್ಯವಸ್ಥೆನೇ ಬೇರೆ ಹೋಗತ್ತೆ. ಮತ್ತು ವಾರದಾಗ ಒಂದಿನ ಉಪವಾಸ ಇದ್ದು ಏಕಾದಶಿ ಮಾಡೋರು ಭಕ್ತರಲ್ಲ. ಮತ್ತು ಆ ಭಕ್ತನೇ ಬೇರೆ. ನಮ್ಮಲ್ಲಿ ಭಕ್ತ ಅಂದರೆ ಶರಣರು ಕಂಡುಕೊಂಡ ಭಕ್ತ ಸ್ಥಳ ಎಂಥದ್ದು ಅಂದರೆ ಎಲ್ಲದಕ್ಕೂ ಮೂಲ ಆಧಾರನ ಭಕ್ತ ಅಂತ ನೋಡಿ. ಎಲ್ಲದಕ್ಕೂ ಮೂಲ ಆಧಾರ. ಕಲ್ಯಾಣಕ್ಕೆ ಮೂಲ ಆಧಾರ ಬಸವಣ್ಣನೇ, ಅಷ್ಟಾವರಣಕ್ಕೆ ಮೂಲ ಆಧಾರ ಬಸವಣ್ಣನೇ, ಶಟಸ್ಥಲಕ್ಕೆ ಮೂಲ ಆಧಾರ ಬಸವಣ್ಣನೇ. ಅದಕ್ಕೆ ಬಸವಣ್ಣ ಮೇಟಿ ಇದ್ರೆ ರಾಶಿ ಆಕೈತೆ ಅಂತ, ಭಕ್ತಿ ಇದ್ರೆ ಜಂಗಮ ತಾನ ಹುಡ್ಕೊಂತ ಬರ್ತಾನಂತ. ಭಕ್ತನ ಇಲ್ಲಾಂದ್ರೆ ಜಂಗಮ ಮೇಲೆ ಬರಕ್ಕೆ ಹೋಗ್ತಾನ ನೋಡ್ರಿ. ಅದಕ್ಕೆ ಶಿಶುನಾಳ ಶರೀಫ್ ಒಂದು ಮಾತು ಹೇಳ್ತಾನ, ಬಸವಣ್ಣನಂತ ಭಕ್ತನಿರ್ಬೇಕಂತ, ಪ್ರಭುದೇವರಂತ ಜಂಗಮನಿರ್ಬೇಕಂತ, ಜಗತ್ತಿನೊಳಗೆ ಇನ್ಯಾರ ಅವಶ್ಯಕತೆಯೂ ಇಲ್ಲ ಅಂತ ಹೇಳ್ತಾನೆ ಶರೀಫ್. ಅದ್ಭುತವಾದ ಮಾತು ನೋಡ್ರಿ. ಭಕ್ತನೆಂದರೆ ನೆನವುದೆನ್ನ ಮನ. ನೋಡಿ ಎಷ್ಟು ಚಂದ ಬರೀತಾರೆ. ಭಕ್ತರೆಂದರೆ ಯಾರನ್ನ ನೆನೆಸ್ತೀರಿ ಅಂದ್ರೆ ನೀವು ಹೇಳ್ತಾರ ಅವರು, ಭಕ್ತನೆಂದರೆ ನೆನವುದೆನ್ನ ಮನ ಬಾಗೇವಾಡಿ ಬಸವರಾಜರನ್ನ. ಅವ್ರಿಗೆ ಬಾಗೇವಾಡಿ ಬಸವರಾಜರು ಅಂತ ಕರೀತಿದ್ರು. ಬಸವರಸರು, ಬಸವರಾಜರು, ಬಸವೇಶ್ವರರು, ಬಸವಣ್ಣಪ್ಪಗಳು, ಬಸವ ದಂಡನಾಯಕರು ಅಂದ್ರೆ ಒಂದೇ ಶಬ್ದಗಳನ್ನು ಪ್ರೀತಿಯಿಂದ ಕರಿತಿದ್ರು ಅವರು. ಬಸವರಾಜರು. ಇವತ್ತಿಗೂ ಮಗನ ಹೆಸರು ಬಸವರಾಜ ಅಂತ ಇಟ್ಟಿರ್ತಾರೆ ನೋಡ್ರಿ. ಇದು ಎಲ್ಲಿಂದ ಬಂದದ್ದು ಅಂದ್ರೆ ಕಲ್ಯಾಣದಿಂದನೇ ಹೋಗಿದ್ದದು ಬಸವರಾಜ ಅನ್ನೋ ಹೆಸರು, ಎಲ್ಲಿಂದನೇ ಹೋಗಿದ್ದದು. ಬಸವರಸ ಅದು ಇಲ್ಲಿಂದನೇ ಹೋಗಿದ್ದು, ಬಸವರಸರು ಅಂತ ಅವ್ರನ್ನ ಕರಿತಿದ್ರು. ಬಸವಂತರಾಯ ಅದು ಇಲ್ಲಿಂದನೇ ಹೋಗಿದ್ದದು. ಬಸವಣ್ಣವರು ಬೇರೆ ಬೇರೆ ಶಬ್ದಗಳಿಂದ ಕರಿತಿದ್ರು. ದಂಡನಾಯಕರು ಅಂದ್ರೆ ಬಸವಣ್ಣನವರೇ. ಅದಕ್ಕೆ ಅವ್ರು ಹೇಳ್ತಾರ, ಭಕ್ತಿ ಎಂದರೆ ನೆನವುದೆನ್ನ ಮನ ಬಾಗೇವಾಡಿಯ ಬಸವರಾಜರನ್ನ. ಭಕ್ತಿ ಅಂದ್ರೆ ಯಾರು ನೆನೆಸ್ತೈತೆ ನನ್ನ ಮನಸ್ಸು ಅಂದ್ರೆ ಬಸವಣ್ಣನ ನೆನೆಸ್ತೈತೆ ಅಂತ ಹೇಳ್ತಾರೆ ನೋಡಿ. ಜ್ಞಾನವೆಂದರೆ ಕೊಂಡಾಡುವುದೆನ್ನ ಮನ. ನೋಡಿ, ಜ್ಞಾನ ಅಂದ ಕೂಡಲೇ ನಮ್ಗೆ ಯಾರು ನೆನಪಕ್ಕಾರ ಅಂದ್ರೆ ಚನ್ನ ಬಸವಣ್ಣ ನೆನಪಕ್ಕಾನಂತ. ಜ್ಞಾನವೆಂದರೆ ನೆನವುದೆನ್ನ ಮನ ಶ್ರೀ ಚನ್ನ ಬಸವಣ್ಣನ. ನೋಡಿ, ಹಂಗಾರೆ ಮುಂದೆ ಹೇಳ್ತಾರ, ವೈರಾಗ್ಯವೆಂದರೆ ಕುಣಿಯುವುದೆನ್ನ ಮನ, ವೈರಾಗ್ಯವೆಂದರೆ ನಲಿಯುವುದೆನ್ನ ಮನ. ಯಾರ ಹೆಸರು ಹೇಳ್ತಾರೆ ಹೇಳ್ರಿ ಮುಂದೆ ನೋಡೋನು. ಕರೆಕ್ಟ್ ಹೇಳಿದ್ರಿ ನೀವು, ಎಲ್ಲಿ ಪ್ರಭು ಅಂತ ಮಾಡಿದ್ರಿ. ವೈರಾಗ್ಯ ಅಂದ್ರೆ ಪ್ರಭುದೇವರು ಉದಾಹರಣೆ ಕೊಡೋದಿಲ್ಲ ಅವರು. ವೈರಾಗ್ಯವೆಂದರೆ ನೆನವುದೆನ್ನ ಮನ, ವೈರಾಗ್ಯವೆಂದರೆ ಕೊಂಡಾಡುವುದೆನ್ನ ಮನ ಉಡುತಡಿಯ ಮಹಾದೇವಿ ಅಕ್ಕಗಳನ್ನ. ನೋಡಿ ಚಂದ ಹೇಳ್ತಾರೆ, ಉಡುತಡಿಯ ಮಹಾದೇವಿ ಅಕ್ಕಗಳನ್ನ ನೆನೆಸ್ತೇನೆ ಅಂತ ಹೇಳ್ತಾರೆ. ಪ್ರಭು ನೆನಪಕ್ಕಾಗಿತ್ತಲ್ಲ. ಪ್ರಭುಗೊಂದು ಬೇರೆ ಟೈಟಲ್ ಕೊಟ್ಟ. ಮಾಯಾ ಕೋಲಾಹಲನೆಂದರೆ ಮನದುಂಬಿ ಹಾಡುವುದೆನ್ನ ಮನ ಬಳ್ಳಿಗಾಮಿಯ ಪ್ರಭುದೇವರನ್ನ ಅಂತ ನೋಡ. ಅಂದ್ರೆ ಮಾಯ ಏನಾಗೆದ್ದ ಇವ ಏನಿದ್ರು ಕೆಳಗೆ ಬಂದು ಮಾತಾಡಲಿಲ್ಲ, ನೀವು ಮ್ಯಾಲೆ ಕುಂತಾಟ ಮಾತಾಡಿದ ನೀವು. ಅದಕ್ಕೆ ಪ್ರಭುವಿನ ವಿಚಾರ ಪ್ರಭುವಿಗೆ ಬಿಟ್ಟದ್ದು. ಆದ್ರೆ ಬಸವಣ್ಣ ಹಂಗಲ್ಲ, ಕೆಳಗೆ ಬಂದ.
ಪ್ರಭುವಿನ ಮಾತು ಮುಕ್ತಾಯಕನಂತವ್ರಿಗೆ ತಿಳಿದುವು, ಅಕ್ಕ ಮಹಾದೇವಿ ತಾಯಿಯವರಿಗೆ ತಿಳಿದುವು, ಅಜಗಣ್ಣಗೆ ತಿಳಿದುವು, ಚನ್ನ ಬಸವಣ್ಣಂತವ್ರಿಗೆ ತಿಳಿದುವು. ಆದ್ರೆ ಸತ್ಯಕ್ಕನಂತವ್ರು ಕೂಡ ಸುಳ್ಳು ಸಂಕಮನಂತವ್ರು ಕೂಡ ಮಾತಾಡ್ಬೇಕಾದ್ರೆ ಪ್ರಭು ಸಂಬಂಧ ಪಡೋದಿಲ್ಲ. ಅಲ್ಲಿ ಭಕ್ತನಾದ ಬಸವಣ್ಣನೇ ಬರಬೇಕು. ಬಸವಣ್ಣಿದ್ದಾಗನ ಸತ್ಯಕ್ಕ, ಬಸವಣ್ಣಿದ್ದಾಗನ ಲಿಂಗಮ್ಮ, ಬಸವಣ್ಣಿದ್ದಾಗನ ಹಡಪದಪ್ಪಣ್ಣ. ಅದಕ್ಕೆ ಅಂತ ಮಾಯಾ ಕೋಲಾಹಲನಾಗಿರ್ತಕ್ಕಂಥ ಪ್ರಭು ಮಾಯೆಯನ್ನು ಗೆದ್ದ ಖರೆ, ಆದ್ರೆ ಬಂದು ಶರಣಾಗಿದ್ದು ಯಾರಿಗೆ? ಬಸವಣ್ಣಗನ. ಅದಕ್ಕಂತಾರೆ, ನೀನು ದರೆಯಲ್ಲಿ ಮೆರೆಯದಿದ್ದೊಡೆ ಸಿಗುವಂತಿರುವವನಲ್ಲವಲ್ಲಮ್ಮ. ನೀ ಅದಿ ಅಂತ ಬಸವಣ್ಣ ಪ್ರಭುದೇವರು ನೋಡಾಕ ಸಿಕ್ರಪ್ಪ, ನೀ ಅದಿ ಅಂತ ನಮಗೆ ಚನ್ನ ಬಸವಣ್ಣ ಸಿಕ್ರಪ್ಪ, ನೀ ಅದಿ ಅಂತ ಅಕ್ಕ ಮಹಾದೇವಿ ಹುಚ್ರನ್. ಅವತ್ತಿನ ಕಾಲದಲ್ಲಿ ಕೌಶಿಕನನ್ನು ಧಿಕ್ಕರಿಸಿ, ಪುರುಷ ಪ್ರಧಾನವಾದ ಸಮಾಜವನ್ನು ಧಿಕ್ಕರಿಸಿ ದಿವ್ಯಾಂಬರವನ್ನೇ ತನ್ನ ಉಡುಗೆಯನ್ನಾಗಿ ಹೊತ್ತುಕೊಂಡು 650 ಕಿಲೋಮೀಟರ್ ದೂರದಿಂದ ಬರ್ಬೇಕಾದ್ರ ಪರವೂರಿನಾಗೊಬ್ಬ ನಮ್ಮಣ್ಣ ಕಲ್ಯಾಣ ಬಸವಣ್ಣನಿರುವಾಗ ನಾನ್ಯಾಕ ಮತ್ತೊಬ್ಬರಿಗೆ ಅಂಜಲೆ? ಹೆಣ್ಮಕ್ಳು ಜನಪದ ಸಾಹಿತ್ಯದಲ್ಲಿ ಬರೋದಿಲ್ಲ. ಪರವೂರಿನ್ಯಾಗ ನಮ್ಮಣ್ಣ ಜಗದಣ್ಣ ಬಸವಣ್ಣನಿದ್ದಾಗ ನಾಯಾಕ ಮತ್ತೊಬ್ಬರಿಗೆ ಅಂಜಲೆ ಅಂದ್ರೆ ಯಾಕಂದ್ರೆ ಪರವೂರಂದ್ರೆ ಇದ ಕಲ್ಯಾಣ. ಅಂದ್ರೆ ಕಲ್ಯಾಣದಾಗ ನಮ್ಮಣ್ಣ ಬಸವಣ್ಣ ಇರುವಾಗ ನಾನು ಈ ಪುರುಷ ಪ್ರಧಾನವಾದ ವ್ಯವಸ್ಥೆಗೆ ನಾನು ಅಂಜುವುದಿಲ್ಲ, ನಾನು ಅಳುಕುವುದಿಲ್ಲ. ಅದಕ್ಕೆ ಹೇಳಿ ನೋಡ್ರಿ, ಕಲ್ಯಾಣದಾಗ ದೇವರೆಲ್ಲ ಬಸವಣ್ಣವ್ರು ಮಾ ಮನೆ ಮುಂದೆ ಹೋಗಿ ಸ್ಟ್ರೈಕ್ ಮಾಡಿದ್ರು. ಯಾಕೆ ಸ್ಟ್ರೈಕ್ ಮಾಡಿದ್ವು ಅಂದ್ರೆ ಅಂಗೈಯಾಗಿನ ಲಿಂಗ ಮಾತಾಡಿದ್ವಂತ, ಗುಡಿಯಾಗಿನ ಲಿಂಗ ಉದೋ ಅಂದುವಂತ ನೋಡ್ರಿ. ಇನ್ನು ನಮ್ಗೆ ಮುಗಿತಪ್ಪ ಅಂದವಂತ. ಭಾಳ ಚಂದ ಹೇಳ್ತಾರೆ ಇದನ್ನ ವಚನಕಾರರು, ಭಾಳ ಚಂದ ಹೇಳ್ತಾರೆ ಜನಪದರು. ಇದನ್ನ ಕುಂತು ಚಿಂತನೆ ಮಾಡ್ಬೇಕು ನಾವು, ಎಷ್ಟು ಚಂದ ಬದುಕಿದ್ರಲ್ಲ ನಮ್ಮವರು. ಅಂಗೈಯಾಗಿನ ಲಿಂಗ ಮಾತಾಡಿದ್ವಂತ, ಗುಡಿಯಾಗಿನ ಲಿಂಗ ಎಲ್ಲ ಹೋಗಿ ಬಸವಣ್ಣವ್ರ ಮನೆ ಮುಂದೆ ಸ್ಟ್ರೈಕ್ ಮಾಡಿದ್ವಂತ. ನೀ ಬರೋಕ್ಕಿಂತ ಮೊದಲು ನಮಗೆ ಹಾಲು ಸಿಕ್ತು, ನೀ ಬರೋಕ್ಕಿಂತ ಮೊದಲು ನಮಗೆ ತುಪ್ಪ ಸಿಕ್ತು, ನೀ ಬರೋಕ್ಕಿಂತ ಮೊದಲು ನಮಗೆ ಎಷ್ಟು ವೈಭವ, 3 ಹೊತ್ತು ಮಂಗಳಾರತಿ. ಈಗ ನಮ್ಮ ಹಂತಕ್ಕೆ ಬರೋರಿಲ್ಲ, ನಮಗೆ ನಮಸ್ಕಾರ ಮಾಡೋರಿಲ್ಲ, ಹಾಲು ತುಪ್ಪ ನಮಗೆ ನೀರು ಸಹಿತ ಭೇಟಿ ಆಗೋಲ್ವೋ ಯಪ್ಪ ಬಸವಣ್ಣ ಅಂತೇಳಿ ಹತ್ತು ಅಂತ ಲಿಂಗಗಳೆಲ್ಲ. ಗುಡಿಯಾಗಿನ ಲಿಂಗ ಎಲ್ಲ ಹತ್ತು ಅಂತ ಅಂಗೈಯಾಗಿನ ಲಿಂಗ ಎಲ್ಲ ಮಾತಾಡಿದ್ವು ಅಂತ ನೋಡ್ರಿ. ಎಷ್ಟು ಅದ್ಭುತವಾದ ಕಲ್ಪನೆಯನ್ನು ಕೊಟ್ಟರು. ಇಂಥ ಒಂದು ವ್ಯವಸ್ಥೆಯನ್ನು ನಮ್ಮ ಶರಣರು ನಮಗೆ ಹೇಳಿಕೊಡ್ತಾರೆ. ಇಂಥ ಒಂದು ವ್ಯವಸ್ಥೆ 12ನೇ ಶತಮಾನದಿಂದ ಬಳಿ ಹಿಡಿದು ವಿಜಯನಗರ ಸಾಮ್ರಾಜ್ಯದಲ್ಲಿ ಅದು ಮತ್ತೆ ಹುಟ್ಟಿ ಮತ್ತೆ ಯಡಿಯೂರು ಸಿದ್ಧಲಿಂಗ ಶಿಷ್ಯರ ಯತಿಗಳ ಪರಂಪರೆಯಲ್ಲಿ, ಪ್ರಶಿಷ್ಯ ಪರಂಪರೆಯಲ್ಲಿ ಮತ್ತೆ ಶೂನ್ಯ ಸಂಪಾದನೆಗಳ ರೂಪದಲ್ಲಿ ಮತ್ತೆ ಅದು ತನ್ನ ಗರಿಯನ್ನು ಗೆದರ್ತು. ಎಲ್ಲೋ ಜೇವರಿಗೆಯಲ್ಲಿ ಷಣ್ಮುಖ ಸ್ವಾಮಿಗಳಂತವರೊಬ್ಬರು ಕುಂತು ಕೊನೆ ವಚನಕಾರರಾಗಿ ಬಸವಣ್ಣನ ಕೊಂಡಾಡಿದರು. ಬೀಜದೊಳಗೆ ಅಂಕುರ ಐತಿ, ಅಂಕುರದೊಳಗೆ ಬೀಜ ಐತಿ, ನೋಡಾಕ ಬೀಜ ಬ್ಯಾರೆ ಐತಿ, ಗಿಡ ಬ್ಯಾರೆ ಐತಿ, ಆದ್ರೆ ಬೀಜದಾಗಿನ ಗುಣ ಗಿಡಕ್ಕೈತಿ, ಗಿಡದಾಗಿನ ಗುಣ ಬೀಜಕ್ಕೈತಿ. ನೋಡಾಕ ತಾಯಿ ಮಗ ಬ್ಯಾರೆ ಕಾಣ್ತಾರ, ಆದ್ರೆ ತಾಯಿ ಗುಣ ಮಗನ ಹಂತೆಕದಾವು, ಮಗನ ಗುಣ ತಾಯಿ ಹಂತೆಕೈತಿ. ಬೀಜದೊಳಗೆ ಅಂಕುರವಿರುವುದು, ಅಂಕುರದೊಳಗೆ ಬೀಜವಿರುವುದು, ಬೀಜ ಅಂಕುರವೆರಡಾದಡೇನು ಒಳಗಿಪ್ಪ ಸಾರ ಒಂದೇ ಅಯ್ಯ. ಶಿವನೇ ಬಸವಣ್ಣನಾದ, ಬಸವಣ್ಣನೇ ಶಿವನಾದ, ಅಖಂಡ ವಸ್ತು ಒಂದೇ ಆದ ಕಾರಣ ನಿನ್ನ ಅಖಂಡೇಶ್ವರನೆಂದು ಕರೆದನಯ್ಯ ದೇವರ ದೇವ ಅಂತ ಅದ್ಭುತವಾದ ಮಾತು ಬರೀತಾರೆ. ಕೊನೆಗೆ ಅವರಿಗೆ ಸಿದ್ಧಿಸ್ತಿದ್ರು, ಜೇವರಿಗೆ ಷಣ್ಮುಖ ಸ್ವಾಮಿಗಳಿಗೆ ಸಿದ್ಧಿಸ್ತು. ಅವರ ನಂತರ ಮತ್ತೆ ಯಾರು ವಚನಕಾರರು ಬರಲಿಲ್ಲ.
ಬಂದರೂ ಸಹಿತ ಇವರಷ್ಟು ಕ್ವಾಲಿಟಿ ಬರಲಿಲ್ಲ, ಇವರಷ್ಟು ಶಟಸ್ಥಲ ಜ್ಞಾನವನ್ನು, ಇವರಷ್ಟು ಶಿವಯೋಗ ಮಾರ್ಗವನ್ನು ಕಂಡುಕೊಂಡವರು ಯಾರು ಬರಲಿಲ್ಲ. ನಂತರ ಅಲ್ಲೊಬ್ಬರು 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 ಬಂದರು, ಅಲ್ಲೊಬ್ಬರು ಅಲ್ಲೊಬ್ಬರು ಬಂದರು ಸಹಿತ ವಚನಗಳನ್ನು ಬರೀಲಿಲ್ಲ. ಬಸವಣ್ಣನವರನ್ನ ತತ್ವಪದಗಳಲ್ಲಿ ಹಾಡಿದರು, ಬಸವಣ್ಣನವರನ್ನ ಅಲ್ಲಲ್ಲಿ ಉಣಿಸಿದರು. ಆಂಧ್ರದಿಂದ ಘನಮಠದಾರ್ಯರು ಬಂದರು, ಅಥಣಿ ಭಾಗದಲ್ಲಿ ಮುರುಗೇಂದ್ರ ಶಿವಯೋಗಿಗಳು ಬಂದರು, ಮೈಸೂರು ಭಾಗದಲ್ಲಿ ದೇವನೂರು ಗುರುಮಲ್ಲ ಶಿವಯೋಗಿಗಳು ಬಂದರು, ಕಲಬುರಗಿಯಲ್ಲಿ ಶರಣ ಬಸವೇಶ್ವರರು ಬಂದರು. ನೋಡಿ, ಅಲ್ಲೊಬ್ಬರು ಅಲ್ಲೊಬ್ಬರು ಹುಟ್ಟಿ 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 ಮತ್ತೆ ಶರಣ ತತ್ವವನ್ನು ಪ್ರಚಾರ ಮಾಡಿದರು, ಶರಣ ಸಂಸ್ಕೃತಿಯನ್ನು ಬೆಳೆಸಿದರು. 20ನೇ ಶತಮಾನದೊಳಗ 1926ನೇ ಸಾಲಿನೊಳಗ ಹೋಗು ಹಳಕಟ್ಟಿ ಅಂತ ಒಬ್ಬ ಪುಣ್ಯಾತ್ಮ ಮನಿ ಮನೆಗೆ ಅಡ್ಡಾಡಿ ವಚನಗಳ ತಾಡೋಲೆ ಕಟ್ಟ ತಂದು ಅವುಗಳನ್ನು ಶಿವಾನುಭವ ಗ್ರಂಥಮಾಲೆಯ ಮೂಲಕ ವಚನ ಶಾಸ್ತ್ರ ಸಾರ ಭಾಗವನ್ನಂತ ಪ್ರಕಟ ಮಾಡಿದ ಮೇಲೆ ವಚನಗಳು ಅಧಿಕೃತವಾಗಿ ಸಿಕ್ಕುವು. ಅಂತ ವಚನಗಳ ಪರಂಪರೆ ಇದು ನಿನ್ನಿದಲ್ಲ ಮೊನ್ನೆದಲ್ಲ. ಮುಂದೆ ವಚನಗಳ ಚಿಂತನೆ ನಡೀತು, ವಚನಗಳ ಬಗ್ಗೆ ಅನುಭವ ನಡೀತು, ವಚನಗಳ ಬಗ್ಗೆ ಸಾಕಷ್ಟು ತಿಳುವಳಿಕೆ ಬಂತು, ವಚನಗಳನ್ನು ಸಾಕಷ್ಟು ಜನ ಹಾಡಾಕತ್ರು, ಕೇಳಾಕತ್ರು, ಚಿಂತನೆ ಮಾಡಾಕತ್ರು. ಮುಂದೆ ಇದಕ್ಕೊಂದು ವ್ಯವಸ್ಥೆ ಮತ್ತೆ ನಮಗೆ ಯಾರ ಕಾಲಕ್ಕೆ ಸಿಕ್ತು ಅಂತಂದ್ರೆ ಧಾರವಾಡದ ಮೃತ್ಯುಂಜಯಪ್ಪಗಳಂತ ಪುಣ್ಯಾತ್ಮರು ಧಾರವಾಡ ಭಾಗದಲ್ಲಿ ಕೆಲಸ ಮಾಡಿದರು, ಬಾಲ್ಕಿ ಚನ್ನಬಸವ ಪಟ್ಟಾಧ್ಯಕ್ಷರವರು ಬೀದರ್ ಭಾಗದಲ್ಲಿ ಕೆಲಸ ಮಾಡಿದರು. ಅಲ್ಲಲ್ಲಿ ಅಲ್ಲೊಬ್ಬರು ಹುಟ್ಟಿ ಮಹಾತ್ಮರು ಹುಟ್ಟಿ ಮತ್ತೆ ಕಲ್ಯಾಣದ ಅನುಭವ ಮಂಟಪದ ಕಲ್ಪನೆಯನ್ನು ತಂದರು. ಅಂದಿನಿಂದ ಇಂದಿನವರೆಗೂ ಇದು ಬಂದೈತಿ, ಇನ್ನೂ ಮುಂದೆ ಇರ್ತೈತಿ, ಇದೆಂದೂ ಅಳಿಯೋದಿಲ್ಲ. ಅದಕ್ಕೆ ಭಕ್ತರನ್ನುವಂಥವ್ರು ಅರ್ಥ ಮಾಡ್ಕೊರ್ರಿ. ಇಷ್ಟು ಕಳ್ಳು ಹರ್ಕೊಂಡು ಯಾಕೆ ಹೇಳಕತ್ತೀವಿ ಅಂದ್ರೆ ಇದು ಖರೆ ಐತಿ, ಇದು ಸತ್ಯ ಐತಿ, ಇದನ್ನ ನಂಬ್ರಿ, ಇದನ್ನ ಬಿಟ್ಟು ಮತ್ತೊಂದು ಕಡೆ ಹೋಗಬೇಡ್ರಿ. ಇದರಾಗ ಜೀವನ ಕೊರೆಯಾಗಲಿ ನಿಮ್ಮದು, ಇದರಾಗನ ನೀವು ಹೋಗ್ರಿ. ಇದರೊಳಗೆ ಅದ್ಭುತವಾದ ಸಾಮರ್ಥ್ಯ, ಅದ್ಭುತವಾದ ಸುಖ, ಅದ್ಭುತವಾದ ಪರಮಾನಂದ ಈ ಶರಣ ಸಿದ್ಧಾಂತದಲ್ಲಿ ಐತಿ. ಇದನ್ನು ತಿಳ್ಕೊಳ್ಳೋದ ನಮ್ಮ ಉದ್ದೇಶ. ಇದನ್ನು ಸಂಪಾದನೆ ಮಾಡುವುದೇ ಶೂನ್ಯ ಸಂಪಾದನೆ. ಇದನ್ನು ಅರ್ಥ ಮಾಡಿಕೊಂಡು ನಡೆಯುವುದೇ ಅನುಭವ ಮಂಟಪ ದರ್ಶನ. ಅನುಭವ ಮಂಟಪ ದರ್ಶನ ಅಂದ್ರೆ ಇದೆ, ಮತ್ತೊಂದು ಏನೂ ಅಲ್ಲ. ಇದನ್ನು ಒಳಗೊಂಡ ಎಲ್ಲ ಚಿಂತನೆಗಳು ಬರ್ತಾವ. ಶರಣರು ಯಾವ್ಯಾವುದ್ರ ಬಗ್ಗೆ ವಿಶೇಷವಾಗಿ ಒತ್ತು ಕೊಟ್ಟಾರ, ಶರಣರು ಏನೇನು ಚಿಂತನೆಗಳನ್ನು ಮಾಡ್ಯಾರ, ಶರಣರು ಯಾವ್ಯಾವ್ದ್ರ ಬಗ್ಗೆ ಹೇಳ್ತಾರ, ಎಲ್ಲವನ್ನು ಕುರಿತು ಒಳಗೊಂಡದ್ದ ಅದು ಅನುಭವ ಮಂಟಪ ದರ್ಶನ. ಜ್ಯೋತಿ ಜಗವ ಬೆಳಗಿ BASAVANNA, ಜ್ಯೋತಿ ಜಗವ ಬೆಳಗಿ. ಬಾಗೇವಾಡಿಯೋಳು ಜನಿಸಿದ ಜ್ಯೋತಿ, ಮಾತಾ ಪಿತರನು ಮಣಿಸಿದ ಜ್ಯೋತಿ, ಅರಿವಿನ ಮನೆಯ ಗುರುಕುಲ ಜ್ಯೋತಿ, ಕೂಡಲ ಸಂಗನ ಕರುಣೆಯ ಜ್ಯೋತಿ, ಜ್ಯೋತಿ ಜಗವ ಬೆಳಗಿ BASAVANNA, ಜ್ಯೋತಿ ಜಗವ ಬೆಳಗಿ. ನಾಗಲಾಂಬೆಯ ಮಮತೆಯ ಜ್ಯೋತಿ, ಮಹಾದೇವಿಯಕ್ಕನ ಅರಿವಿನ ಜ್ಯೋತಿ, ಶ್ರೀ ಚನ್ನ ಬಸವನ ಚಿನ್ಮಯ ಜ್ಯೋತಿ, ಸಿದ್ದರಾಮರ ಶ್ರದ್ಧೆಯ ಜ್ಯೋತಿ, ಗಂಗಾಂಬಿಕೆಯ ಕಂಗಳ ಜ್ಯೋತಿ, ನೀಲಾಂಬಿಕೆಯ ನಿರ್ಮಲ ಜ್ಯೋತಿ, ಬಲದೇವರ ಸರ ಒಲುಮೆಯ ಜ್ಯೋತಿ, ಬಿಜ್ಜಳ ರಾಜರ ಗೆಲುವಿನ ಜ್ಯೋತಿ, ಜ್ಯೋತಿ ಜಗವ ಬೆಳಗಿ ಬಸವನ ಜ್ಯೋತಿ ಜಗವ ಬೆಳಗಿ. ಅಲ್ಲಮ ಪ್ರಭುವಿನ ಪ್ರೀತಿಯ ಜ್ಯೋತಿ, ಶರಣ ಶರಣಿಯರ ಮಂಗಲ ಜ್ಯೋತಿ, ಕಲ್ಯಾಣಪುರದ ಕ್ರಾಂತಿಯ ಜ್ಯೋತಿ, ಸಮತೆಯ ಸಾರಿದ ಶಾಂತಿಯ ಜ್ಯೋತಿ, ಅಂಗಕ್ಕೆ ಲಿಂಗವನು ಕೊಟ್ಟಂತ ಜ್ಯೋತಿ, ಕಾಯವ ಕೈಲಾಸ ಮಾಡಿದ ಜ್ಯೋತಿ, ದಯವೇ ಧರ್ಮದ ಮೂಲ ಸಾರಿದ ಜ್ಯೋತಿ, ಸಕಲ ಜೀವರ ಲೇಸ ಬಯಸಿದ ಜ್ಯೋತಿ, ಜ್ಯೋತಿ ಜಗವ ಬೆಳಗಿ ಬಸವನ ಜ್ಯೋತಿ ಜಗವ ಬೆಳಗಿ. ಅನುಭವ ಮಂಟಪ ರಚಿಸಿದ ಜ್ಯೋತಿ, ಅನುಭವ ಮಂಟಪ ರಚಿಸಿದ ಜ್ಯೋತಿ, ಮೂಡರುಡಿಗಳ ನಡೆಸಿದ ಜ್ಯೋತಿ, ಮೂಡರುಡಿಗಳ ನಡೆಸಿದ ಜ್ಯೋತಿ, ನಡೆನುಡಿ ಒಂದಾಗಿ ತೋರಿದ ಜ್ಯೋತಿ, ನಡೆನುಡಿ ಒಂದಾಗಿ ತೋರಿದ ಜ್ಯೋತಿ, ಕೂಡಲ ಸಂಗನ ಕೂಡಿದ ಜ್ಯೋತಿ, ಜ್ಯೋತಿ ಜಗವ ಬೆಳಗಿ ಬಸವನ ಜ್ಯೋತಿ ಜಗವ ಬೆಳಗಿ, ಜ್ಯೋತಿ ಜಗವ ಬೆಳಗಿ ಬಸವನ ಜ್ಯೋತಿ ಜಗವ ಬೆಳಗಿ, ಜ್ಯೋತಿ ಜಗವ ಬೆಳಗಿ, ಜ್ಯೋತಿ ಜಗವ ಬೆಳಗಿ. ಜಯ ಬಸವೇಶ ಭಕ್ತ ಜನಭಾಗ್ಯ ಶುಭೋದಯ, ಲಿಂಗವಂತ ಧರ್ಮ ನಿರ್ಣಯ ಪರಮಾವತಾರ ಶರಣಾಗತ ರಕ್ಷಕ ಚಿತಗಣ ಪ್ರಭಾಮಯ, ಜಗದಾದಿ ದೇಶಿಕ ಪುರಾತನ ಪುಂಗವ ಶಾಂಭವೈಪುರ ಶ್ರೇಯಸಯ ಸೋಮನಾಥ ಜಯಾದೇವ ಜಯಾವಿರತಂ ಶಿವಾದವಾಂ. ಬಸವ ಮಾಡಿದಡಾಯ್ತು ಗುರುನೆಲೆ, ಬಸವ ಮಾಡಿದಡಾಯ್ತು ಲಿಂಗವ, ಬಸವ ಮಾಡಿದಡಾಯ್ತು ಜಂಗಮ ಭಕ್ತಿ ವಸುಧೆಯಲೆ.
ಬಸವನಿಂದ ಆಧ್ಯಾತ್ಮವೇ ಪಸರಿಸಿತು ಲೋಕದಳಿದು ಕಾರಣ ಬಸವನೇ ಪರದೈವವೆಂದೆನ್ನುತ್ತಿದ್ದ ಗುರುರಾಯ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ಎನಗೆ ನೀನಲ್ಲದೆ ಮತ್ತಾರಿಲ್ಲವಯ್ಯ ಕೂಡಲ ಸಂಗಮ ದೇವ. ಹಾಲಲದ್ದು ನೀರಲದ್ದು ನಿಮ್ಮ ಧರ್ಮ. ಶರಣ ಸತಿ ಲಿಂಗಪತಿ ಜಯ ಮಂಗಲಂ ಜಯ ಗುರು ಬಸವೇಶ ಹರ ಹರ ಮಹಾದೇವ.